ಸಂಡೂರು ಪಟ್ಟಣದ ಹದಿನಾಲ್ಕನೇ ವಾರ್ಡಿನ ಈದ್ಗಾ ಮೈದಾನದಲ್ಲಿ ಭಾನುವಾರ ನಡೆದ ಮುಸ್ಲಿಂ ಸಮುದಾಯದ ಸಭೆಯಲ್ಲಿ ಅಂಜುಮನ್ ಸಮಿತಿಯ ಅಧ್ಯಕ್ಷರ ಆಯ್ಕೆ ಪ್ರಕ್ರಿಯೆ ಜರುಗಿತು. ಸಮುದಾಯದ ಮುಖಂಡರು ಹಾಗೂ ಹಿರಿಯರು ಒಗ್ಗಟ್ಟಿನಿಂದ ಮತ ನೀಡಿ ಹಸೇನ್ ಸಾಬು ಅವರನ್ನ ಮೂರನೇ ಬಾರಿಗೆ ಸಮಿತಿಯ ಅಧ್ಯಕ್ಷರಾಗಿ ಏಕಮತದಿಂದ ಆಯ್ಕೆ ಮಾಡಿದರು. ಸಭೆಯಲ್ಲಿ ಮಾತನಾಡಿದ ಸಮುದಾಯದ ಮುಖಂಡ ರೋಷನ್ ಜಮೀರ್ ಅವರು, ಹಸೇನ್ ಸಾಬ್ ಅವರು ಇತಿಹಾಸದಲ್ಲಿ ಅನೇಕ ಸಮಾಜಮುಖಿ ಕೆಲಸಗಳನ್ನ ಮಾಡಿದ್ದಾರೆ. ಸಮುದಾಯದ ಒಳಿತಿಗಾಗಿ ಸದಾ ಬದ್ಧತೆಯಿಂದ ಶ್ರಮಿಸಿದ್ದಾರೆ. ಇನ್ನು ಕೆಲವು ಮಹತ್ವದ ಯೋಜನೆಗಳು ಬಾಕಿ ಇದ್ದು ಅವುಗಳನ್ನು ಈ ಅವಧಿಯಲ್ಲಿ ಪೂರ್ಣಗೊಳಿಸುವಲ್ಲಿ ಇವರ ನಾಯಕತ್ವ ಸಮರ್ಥವಾಗಿರುತ್ತದೆ ಎಂಬ ವಿಶ್ವಾಸ ನಮಗಿದೆ ಎಂದು ಹೇಳಿದರು.
ಇವತ್ತು ನಾವು ಎಲ್ಲ ಸಮ ಸಮಾಜದವರು, ಎಲ್ಲ ಮುಸ್ಲಿಂ ಸಂಡೂರು ಊರಿನ ಎಲ್ಲ ಸಮಸ್ತ ಮುಸ್ಲಿಂ ಬಾಂಧವರು ಸೇರಿ ಈದ್ಗಾ ಮೈದಾನದಲ್ಲಿ ಇವತ್ತು ನಾವು ಅಂಜುಮನ್ ಅಧ್ಯಕ್ಷರು ಹೊಸದಾಗಿ ಆಯ್ಕೆ ಮಾಡಿದ್ದೀವಿ. ಎಲ್ಲರೂ ಒಪ್ಪಿಗೆ ಮೇರೆಗೆ ನಮ್ಮ ಸಿ ಹಸೇನ್ ಸಾಹೇಬರನ್ನ ನಾವು ಅಂಜುಮನ್ ಅಧ್ಯಕ್ಷನಾಗಿ ಮತ್ತೊಮ್ಮೆ ಹೋದ ಎಂಟು ವರ್ಷದಿಂದ ಅವರೇ ಮಾಡ್ತಾಯಿದ್ರು. ಒಳ್ಳೆ ಕಾರ್ಯಕ್ರಮಗಳು, ಒಳ್ಳೆ ಕೆಲಸಗಳು ಹಾಗೂ ಈ ಈ ಶಾದಿ ಮಹಲ್ ಒಂದು ನಿರ್ಮಾಣ ಮಾಡ್ತಿದ್ದಾರೆ. ಆ ಕಾರಣದಿಂದ ಅವರಿಗೆ ಮತ್ತೊಮ್ಮೆ ನಾವು ಅಧ್ಯಕ್ಷರಾಗಿ ಮ ಸಮಾಜದ ಕಡೆಯಿಂದ ಆರಿಸಿದ್ದೀವಿ. ನನ್ನ ಎಲ್ಲ ಸಮಾಜದ ಬಾಂಧವರಿಗೂ, ನನ್ನ ಎಲ್ಲ ಹಿರಿಯರಿಗೂ, ಎಲ್ಲ ಯುವಕರಿಗೂ ನಾನು ಧನ್ಯವಾದಗಳು ಹೇಳಕ್ಕೆ ಬಯಸ್ತೀನಿ.
ಈಗ ಅಧ್ಯಕ್ಷರು ಮಾಡಿದ್ರಿ, ಅದ್ರೊಳಗೆ ಕಮಿಟಿ ಒಳಗೆ ಏನಾದ್ರು ಸದಸ್ಯರು ಏನಾದ್ರು ಇದ್ದಾರಾ?
ಕಮಿಟಿಯ ಸದಸ್ಯರು ಏನಿಲ್ಲ. ಈಗ ಈಗ ಮೊದಲಾಗಿ ನಾವು ಅಧ್ಯಕ್ಷರನ್ನ ಆಯ್ಕೆ ಮಾಡಿದ್ದೀವಿ.
ಹ್ಞೂ.
ನಂತರ ಎಲ್ಲ ಮಸೀದಿಯ ಒಬ್ಬೊಬ್ಬ ಮೂರು ಮೂರು ಆರು ಆರು ಜನನ ನಾವು ಸ ಸದಸ್ಯರನ್ನ ಸೆಲೆಕ್ಟ್ ಮಾಡಿ ಆಮೇಲೆ ಅವರಿಗೆ ಅವ್ರ ಜೊತೆಗೆ ಆಫೀಸ್ ಬೇರರ್ನನ್ನು ಅವ್ರು ಅವರೆಲ್ಲರೂ ಕೂತ್ಕೊಂಡು ಒಂದು ಆರಿಸ್ತಾರೆ. ಅದರಲ್ಲಿ ವೈಸ್ ಪ್ರೆಸಿಡೆಂಟ್, ಸೆಕ್ರೆಟ್ರಿ, ಟ್ರೆಜರರ್ ಎಲ್ಲರೂ ಆರಿಸ್ತಾರೆ. ಎಲ್ಲ ನಮ್ಮ ಯುವಕರಿಗೆ ನಾನು ಹೇಳೋದಿಷ್ಟೇ, ಎಲ್ಲರೂ ಕಲಿತು ಸಮಾಜದ ಕೆಲಸ ಮಾಡೋಣ. ತಾವೆಲ್ಲರೂ ಯಾರ್ಯಾರು ಅಂಜುಮನಲ್ಲಿ ಆಗಲಿ ಇನ್ನೆದರಾಗನಾಗಲಿ ಸಮಾಜದ ಕೆಲಸಗಳು ಮಾಡೋಕ್ಕೆ ಇಂಟ್ರೆಸ್ಟ್ ಇದ್ದರೆ ತಾವೆಲ್ಲ ಬಂದು ತೊಡಗಿಸ್ಕೊಂಡು ಇದರಲ್ಲಿ ತಾವೆಲ್ಲ ಒಳ್ಳೆ ಕೆಲಸ ಸಮಾಜಕ್ಕೆ ಮಾಡಿ ನಾವೊಂದು ಒಳ್ಳೆ ಸಂದೇಶ ಕೊಡ್ಬೇಕಂತ ನಮ್ಮಲ್ಲಿ ಹೇಳ್ತೀನಿ. ಯಾವುದೇ ರೀತಿ ನಮ್ಮಲ್ಲಿ ಭಿನ್ನಾಭಿಪ್ರಾಯ ಇದ್ದರೆ ಅದನ್ನು ನಾವೆಲ್ಲ ಕುಂತು ಬಗೆಹರಿಸ್ತೀವಿ ಅಂತೇಳಿ ತಮ್ಮಲ್ಲಿ ಹೇಳಕ್ಕೆ ಬಯಸ್ತೀನಿ.
ಹೊಸದಾಗಿ ಆಯ್ಕೆಯಾದ ಅಧ್ಯಕ್ಷ ಹಸೇನ್ ಸಾಬ್ ಅವರು ಧನ್ಯವಾದ ಸಲ್ಲಿಸಿ, ನಮ್ಮ ಸಮುದಾಯದ ಅಭಿವೃದ್ಧಿ ಹಾಗೂ ಸೌಹಾರ್ದತೆಯ ದೃಷ್ಟಿಯಿಂದ ನಾವು ಮುಂದಿನ ದಿನಗಳಲ್ಲಿ ಸಾಮೂಹಿಕ ಮದುವೆಗಳನ್ನು ಆಯೋಜಿಸುತ್ತೇವೆ. ಸಮುದಾಯದ ಜೊತೆಗೆ ಇತರೆ ಧರ್ಮದ ಬಡ ಮತ್ತು ಹಿಂದುಳಿದ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕಾಗಿ ಆರ್ಥಿಕ ಸಹಾಯ ಒದಗಿಸುತ್ತೇವೆ. ನನ್ನ ವೈಯಕ್ತಿಕ ಖರ್ಚಿನಿಂದಲೂ ಕೆಲವು ವಿದ್ಯಾರ್ಥಿಗಳಿಗೆ ನೆರವು ನೀಡುತ್ತೇನೆ. ಸಮುದಾಯದ ಎಲ್ಲ ಸದಸ್ಯರ ಸಹಕಾರದಿಂದ ಹೆಚ್ಚಿನ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಕೈಗೊಳ್ಳುತ್ತೇವೆ ಎಂದು ಭರವಸೆ ನೀಡಿದರು.
ಎಷ್ಟನೇ ಬಾರಿ ತಾವು ಅಧ್ಯಕ್ಷರಾಗಿದ್ರಿ?
ಸತತವಾಗಿ ನಮ್ಮ ಸಂಡೂರಿನ ಮುಸ್ಲಿಂ ಬಾಂಧವರು ನನಗೆ ಮೂರನೇ ಸಲ ಅಧ್ಯಕ್ಷರಾಗಿ ನನಗೆ ಆಯ್ಕೆ ಮಾಡಿದ್ವಿ. ಅವ್ರಿಗೆ ಎಲ್ಲರಿಗೂ ನಾನು ಧನ್ಯವಾದವನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಸಂಡೂರಿನ ಎಲ್ಲ ಜನ ಮುಸ್ಲಿಮರೆಲ್ಲ ಸೇರಿ ನನಗೆ ಇವತ್ತಿನ ದಿನ ಮತ್ತೆ ಮೂರನೇ ಸಲ ಅಧ್ಯಕ್ಷರಾಗಿ ಅಂಜುಮನ್ ಕಮಿಟಿಯ ಮುಂದುವರಿಬೇಕಂತ ಹೇಳಿದ ಮೇಲೆ ನಾನು ಮುಂದುವರೆದು ಇನ್ನು ಏನು ಬಾಕಿ ಕೆಲಸ ಎಲ್ಲ ಇದೆ, ಇನ್ನು ಹೊಸ್ದಾಗಿ ಯಾರ್ಯಾರು ಸದಸ್ಯರು ತಗೋಬೇಕು, ರೋಷನ್ ಭಾಯ್ ಹೇಳ್ದಂಗೆ ಆ ಸದಸ್ಯರು ತಗೊಂಡು ಪೂರ ನಾವು ಸಮಾಜದ ಕೆಲಸ ಮಾಡ್ಕೊಂಡು ಹೋಗೋಕೆ ಇಷ್ಟಪಡ್ತೀವಿ.
ಮುಂದಿನ ದಿನದಲ್ಲಿ ನಿಮ್ಮ ಮೂರನೇ ಬಾರಿ ಅಧ್ಯಕ್ಷ ಈ ರೀತಿ ಯಾವುದಾದ್ರೂ ಹೊಸ ಕಾರ್ಯಕ್ರಮ ಏನಾದರೂ ಮಾಡ್ತೀರಾ?
ಹೌದು, ಈ ಶಾದಿ ಮಹಲ್ ಓಪನ್ ಆದಮೇಲೆ ಹೊಸ ಕಾರ್ಯಕ್ರಮ ಮತ್ತೆ ನಾವು last four years back mass marriage ವರ್ಷ ಅಂತ ಮುಂಜಿ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಶಾದಿ ಮಹಲ್ ಓಪನಿಂಗ್ ಟೈಮ್ನಲ್ಲಿ ಮಾಸ್ ಮ್ಯಾರೇಜ್ ಮಾಡ್ಬೇಕಂತ ಅನ್ಕೊಂಡಿದ್ದೀವಿ. ಆಲ್ಮೋಸ್ಟ್ ಅವತ್ತೇ ನಾವು ಶಾದಿ ಮಹಲ್ದು ಕೂಡ ಒಂದು ಪ್ರೋಗ್ರಾಮ್ ಮಾಡ್ಬೇಕು ಇಷ್ಟಪಡ್ತೀವಿ.
ಈಗ ಅದನ್ನು ಹೊರತುಪಡಿಸಿ ಬೇರೆ ರೀತಿ ಏನಾದರೂ ಸಮಾಜಮುಖಿ ಕಾರ್ಯಕ್ರಮ ಏನಾದರೂ ಇಟ್ಕೊಂಡಿದ್ದೀರಾ?
ಈ ನಾವು ನಮಗೆ ಈದ್ಗಾ ಇದು ಭಾಳ ಶಾರ್ಟೇಜ್ ಇದೆ, ಹಂಗಾಗಿ ಆಲ್ರೆಡಿ ಬೇರೆ ಕಡೆ ರೋಷನ್ ಬೇರೆ ಒಂದು ಎರಡು ಎಕರೆ ಈದ್ಗಕ್ಕೆ ಜಾಗ ನೋಡಿದ್ದಾರೆ. ಅದೊಂದು ಈದ್ಗದ ಜಾಗ ನೋಡಿ ಈದ್ಗಾ ಒಂದು ನಿರ್ಮಾಣ ಮಾಡೋ ಕೆಲಸ ನಾವು ಫಸ್ಟ್ ಮಾಡ್ತೀವಿ.
ಇನ್ನೊಂದು ಈದ್ಗಾ ನಿರ್ಮಾಣ ಮಾಡ್ತೀರಿ.
ಇದು ಮಾಡೋ ಕೆಲಸ ನಾವು ಮಾಡ್ತೀವಿ.
ಈಗ ಜೊತೆಗೆ ಶಾಲಾ ಮಕ್ಕಳಿಗೆ ಮತ್ತು ನಿಮ್ಮದ್ರಲ್ಲೇ ನಿಮ್ಮ ಕಮಿಟಿ ಒಳಗೆ ಬಡವರು ಮತ್ತು ಅಂಥವ್ರಿಗೆ ಏನಾದರೂ ಶಿಕ್ಷಣದ ಕಡೆಗೆ ಏನಾದರೂ ಒತ್ತು ಕೊಡ್ತಾ ಇದ್ದೀರಾ ತಾವು?
ಅವೆಲ್ಲ ಮಾಡ್ತಾಯಿದ್ದೀವಿ, ಶಿಕ್ಷಣದ್ದು ಮಾಡ್ತಾಯಿದ್ದೀವಿ. ನಮ್ಮ ಬೈತುಲ್ ಮಾಲ್ ಕಮಿಟಿಗೆ ಇದ್ದವ್ರು ಶಿಕ್ಷಣಕ್ಕೆ, ಹಾಸ್ಪಿಟ್ಲಿಗೆ, ಪ್ರತಿಯೊಂದಕ್ಕೆ ನಮ್ಮ ಒಂದು ಫಂಡ್ ಇದೆ ಬೈತುಲ್ ಮಾಲ್ ಅಮೌಂಟ್ ಅಂತ. ಆ ಹಣವನ್ನು ಎಲ್ಲರಿಗೂ ನಾವು ಬಡವರಿಗೆ ಕೊಡ್ತಾ ಇದ್ದೀವಿ.
ಬಡವ್ರು ತೀರ್ಕೊಂಡ್ರೂ ಕೊಡ್ತೀವ್ರಿ.
ಬಡವ್ರನ್ನ ನೀವು ಆಯ್ಕೆ ಮಾಡ್ತೀರಾ?
ಹೌದೌದು, ಆ ಮಸೀದಿ ಸ ಯಾರು ಪ್ರೆಸಿಡೆಂಟ್ ಇರ್ತಾರ ಅವ್ರಿಗೆ ಕೂಡ ನಾವು ಹೇಳ್ತೀವಿ, ಅವರು ಪಕ್ಕ ಬಡವ್ರು ಇದ್ದಾರಾ ಏನಿದ್ದಾರ ಎಸ್ ಅಂತ ಒಂದು ಅಪ್ಲಿಕೇಶನ್ ಇದೆ. ಆ ಅಪ್ಲಿಕೇಶನಲ್ಲಿ ಅವರೆಲ್ಲ ಸೈನ್ ಮಾಡಿ ಕೊಟ್ಮೇಲೆ ಅವ್ರಿಗೆ ಒಂದು ಫೈವ್ ತೌಸಂಡ್ ರುಪೀಸ್ ಅಮೌಂಟ್ ಕೊಡ್ತೀವಿ. ಮೆಡಿಕಲ್ ಪ್ರತಿಯೊಂದು ನಾವು ಮಾಡ್ತೀವಿ. ಯಾರೋ ಬಂದರೆ ಅವ್ರಿಗೆ ಯಾರಿಗೆ ಬೇಕು ಕೊಡೋದಿಲ್ಲ ನಾವು.
ಇದನ್ನು ಹೊರತುಪಡಿಸಿ ಆ, ಬೇರೆ ಕಮ್ಯುನಿಟಿಯವರೆಗೂ ತಮ್ಮ ಕಡೆಯಿಂದ ಏನಾದರೂ ಹೆಲ್ಪಿಂಗ್ ಹೆಲ್ಪ್ ಏನಾದರೂ ಮಾಡ್ತೀರಾ?
ಅದು ಬೇರೆ ಕಮಿಟಿಯರಿಗೆ ಏನಿದ್ರೆ ನಾನು ಇಂಡಿವಿಜುವಲ್ ಆಗಿ ಮಾಡೀನಿ, ಸಮಾಜದ ಕಡೆಯಿಂದ ನಾನು ಏನು ಮಾಡಿಲ್ಲ. ಬೇರೆ ಕಮಿಟಿಯವರು ಬೇರೆ ಮದುವೆಗಳು ಮುಂಜಿ ಗುಡಿ ಗೋಪುರ ಏನಿದ್ದಿದ್ದೋ ಅದು ಸ್ವಂತ ನನ್ನ ಇದರಿಂದ ನಾನು ಅದು ಮಾಡಿದ್ದೀನಿ.
ಸಭೆಯಲ್ಲಿ ಮುಸ್ಲಿಂ ಸಮುದಾಯದ ಅನೇಕ ಹಿರಿಯರು, ಯುವ ಮುಖಂಡರು ಹಾಗೂ ಸಾಮಾಜಿಕ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಹಾಜರಿದ್ದು ನೂತನ ಅಧ್ಯಕ್ಷರಿಗೆ ಶುಭಾಶಯ ಕೋರಿದರು. ಹಸೇನ್ ಸಾಬು ಅವರ ನಿರಂತರ ಮೂರನೇ ಅವಧಿಯ ಅಧ್ಯಕ್ಷತೆ ಸಮುದಾಯದ ವಿಶ್ವಾಸ, ಒಗ್ಗಟ್ಟು ಮತ್ತು ಅವರ ಸೇವಾ ಮನೋಭಾವಕ್ಕೆ ಸಾಕ್ಷಿಯಾಗಿದೆ.
ಏ ಮ್ಯಾಗ ನಮ್ ಸಾರು ಗನ್ವಾಗಿ ಬರುತ್ತೆ.